ನಮಸ್ಕಾರ ವೀಕ್ಷಕರೇ, ನೀವು ಕೂಡ ಬೈಕ್ ಓಡಿಸ್ತೀರಾ? ಪ್ರತಿ ಬಾರಿ ನೀವು ಬೈಕ್ ಸ್ಟಾರ್ಟ್ ಮಾಡಿದಾಗ ನಿಮ್ಮ ದೇಹದ ಒಳಗೆ ಅದ್ಭುತ ಬದಲಾವಣೆಗಳು ನಡೆಯುತ್ತವೆ. ಅದನ್ನ ನೀವು ಯಾವತ್ತಾದ್ರೂ ಗಮನಿಸಿದ್ದೀರಾ? ಎರಡು ಚಕ್ರಗಳ ಮೇಲೆ ಕೇವಲ ಕೆಲವು ಇಂಚುಗಳ ಅಂತರದಲ್ಲಿ ನಿಮ್ಮ ಜೀವ ತೂಗುತ್ತಿರೋದು. ಇದು ಟ್ರಾನ್ಸ್‌ಪೋರ್ಟ್ ಅಲ್ಲ, ಅದು ಒಂದು ಸೈಕಾಲಜಿಕಲ್ ಥೆರಪಿ. ಆದ್ರೆ ಇದೇ ರೋಮಾಂಚನ ಕೆಲವರಿಗೆ ಆರೋಗ್ಯದ ಅಪಾಯ ಆಗುತ್ತದೆ. ಇಂದು ನಾವು ನೋಡೋದು ಬೈಕ್ ರೈಡಿಂಗ್ನ ಆರೋಗ್ಯದ ರಹಸ್ಯಗಳು, ಪ್ರಯೋಜನಗಳು, ಕುತೂಹಲಕರ ವಿಷಯಗಳು ಮತ್ತು ಮರೆಮಾಚಿದ ಅಪಾಯಗಳು. ನೀವು ಬೈಕ್ ಓಡಿಸುವಾಗ ನಿಮ್ಮ ಹೃದಯದ ಬಡಿತ ಸರಾಸರಿ ಇಪ್ಪತ್ತರಷ್ಟು ಹೆಚ್ಚಾಗುತ್ತದೆ. ವಿಜ್ಞಾನಿಗಳ ಪ್ರಕಾರ ಮೂವತ್ತು ನಿಮಿಷ ರೈಡಿಂಗ್ ಮಾಡಿದರೆ ನೂರ ಎಪ್ಪತ್ತರಿಂದ ಇನ್ನೂರ ಇಪ್ಪತ್ತು ಕ್ಯಾಲೋರಿ ಕರಗುತ್ತದೆ. ಇದು ದೇಹದ ಸಮತೋಲನವನ್ನು ಹೆಚ್ಚಿಸುತ್ತದೆ ಮತ್ತು ಫೋಕಸ್ ಅನ್ನು ತೀಕ್ಷ್ಣಗೊಳಿಸುತ್ತದೆ, ಅಂದರೆ ಚಲನೆಯಲ್ಲಿರುವ ಧ್ಯಾನ. ಸೈಕಾಲಜಿಸ್ಟ್ಗಳು ಇದನ್ನು ಫ್ಲೋ ಸ್ಟೇಟ್ ಅಂತಾರೆ. ಮನಸ್ಸು ಎಲ್ಲ ಸ್ಟ್ರೆಸ್ ಅನ್ನು ಮರೆತು ಕ್ಷಣದ ಮೇಲೆ ಶೇಕಡ ನೂರರಷ್ಟು ಕೇಂದ್ರೀಕೃತವಾಗುತ್ತದೆ. ಒಮ್ಮೆ ಕಲ್ಪಿಸಿಕೊಳ್ಳಿ, ಗಂಟೆಗಟ್ಟಲೆ ರೈಡ್ ಮಾಡುತ್ತಿದ್ದೀರಿ, ಆದರೆ ನಿಮ್ಮ ಸ್ಪೈನ್ ಮತ್ತು ನಿಮ್ಮ ಕುತ್ತಿಗೆಯ ಮೇಲೆ ಪ್ರತಿ ನಿಮಿಷಕ್ಕೂ ಒತ್ತಡ ಹೆಚ್ಚಾಗುತ್ತಿರುತ್ತದೆ. ಡಾಕ್ಟರ್ಗಳ ಪ್ರಕಾರ ಸ್ಪೋರ್ಟ್ಸ್ ಬೈಕ್ನಲ್ಲಿ ದೀರ್ಘ ಪ್ರಯಾಣ ಮಾಡಿದರೆ ಜಾಯಿಂಟ್ ಪೇನ್ ಉಂಟಾಗಬಹುದು. ಮತ್ತೊಂದು ದೊಡ್ಡ ಅಪಾಯವೆಂದರೆ ಎಂಜಿನ್ ಶಬ್ದವು ತೊಂಬತ್ತು ಡೆಸಿಬೆಲ್ಗಿಂತ ಹೆಚ್ಚು ಇದ್ದರೆ ದೀರ್ಘಾವಧಿಯಲ್ಲಿ ಕೇಳುವ ಶಕ್ತಿ ಕಡಿಮೆಯಾಗಬಹುದು. ಹೈಡ್ರೇಷನ್ ಇಲ್ಲದೆ ದೂರ ಪ್ರಯಾಣ ಮಾಡಿದರೆ ಕಿಡ್ನಿ ಮೇಲೆ ಒತ್ತಡ ಉಂಟಾಗಬಹುದು ಎಂದು ಅಧ್ಯಯನದಲ್ಲಿ ಹೇಳಲಾಗುತ್ತದೆ. ಅಂದರೆ ಇದರಲ್ಲಿ ಥ್ರಿಲ್ ಕೂಡ ಇದೆ, ಅದೇ ಮಟ್ಟಕ್ಕೆ ಅಪಾಯ ಕೂಡ ಇದೆ. ಇದರಿಂದ ಎಲ್ಲವೂ ಅಪಾಯವಲ್ಲ, ಇದರೊಳಗೆ ಕೆಲವೊಂದು ಉಪಯೋಗವೂ ಇದೆ. ರೈಡಿಂಗ್ನಿಂದ ಸೆರೆಟೋನಿನ್ ಹಾರ್ಮೋನ್ ಬಿಡುಗಡೆಯಾಗುತ್ತದೆ. ಇದು ಹ್ಯಾಪಿನೆಸ್ ಹಾರ್ಮೋನ್. ಆದ್ದರಿಂದ ರೈಡರ್ಸ್ ತೀವ್ರ ಪ್ರಯಾಣದ ನಂತರವೂ ಸಂತೋಷವಾಗಿರುತ್ತಾರೆ. ಟೋಕಿಯೋದಲ್ಲಿ ನಡೆದ ಅಧ್ಯಯನ ಹೇಳುತ್ತದೆ, ಪ್ರತಿದಿನ ಬೈಕ್ ಓಡಿಸುವವರು ಕಾರು ಚಾಲಕರಿಗಿಂತ ಚುರುಕಾದ ಮೆಮೊರಿ ಮತ್ತು ರಿಫ್ಲೆಕ್ಸ್ ಹೊಂದಿರುತ್ತಾರೆ. ಬೆಳಗಿನ ಚಳಿಯಲ್ಲಿ ರೈಡ್ ಮಾಡಿದರೆ ಲಂಗ್ ಕೆಪಾಸಿಟಿ ಹೆಚ್ಚಾಗುತ್ತದೆ. ಬೈಕ್ ರೈಡ್ ಮಾಡಿದಾಗ ನಿಮ್ಮ ಮೆದುಳು ಸ್ಕೈ ಡೈವಿಂಗ್ ಮಾಡುವಾಗ ಹೊರಬರುವ ಹಾರ್ಮೋನುಗಳನ್ನೇ ಬಿಡುಗಡೆ ಮಾಡುತ್ತವೆ, ಅಡ್ರಿನಲಿನ್, ಡೊಪಾಮಿನ್. ನೀವು ತಿರುವುಗಳಲ್ಲಿ ಗಾಡಿಗಳನ್ನು ಓಡಿಸುವಾಗ ನೀವು ತೆಗೆದುಕೊಳ್ಳುವ ಲೀನ್ ಆಂಗಲ್ ನಿಮ್ಮ ನರಮಂಡಲದ ಸಂಯೋಜನೆಯನ್ನು ಬಲಪಡಿಸುತ್ತದೆ. ರೈಡರ್ಗಳ ರಿಯಾಕ್ಷನ್ ಟೈಮ್ ತರ್ಟಿ ಪರ್ಸೆಂಟ್ ವೇಗವಾಗಿ ಇರುತ್ತದೆ. ಅವರ ಮೆದುಳು ಚಲನೆಯನ್ನು ಊಹಿಸುವಂತೆ ತರಬೇತಿಯಾಗುತ್ತದೆ. ಪೆಟ್ರೋಲ್ ವಾಸನೆ ಮತ್ತು ಎಂಜಿನ್ ಶಬ್ದವು ನಾಸ್ಟಾಲ್ಜಿಯಾ ಝೋನ್ಗಳನ್ನು ಸಕ್ರಿಯಗೊಳಿಸುತ್ತದೆ. ಕೆಲವರಿಗೆ ಇದು ವ್ಯಸನದಂತೆ ತೋರುತ್ತದೆ. ರೈಡಿಂಗ್ ಗೇರ್ ಒಳಗೆ ದೇಹದ ತಾಪಮಾನ ಸರಾಸರಿ ಎರಡು ಡಿಗ್ರಿ ಸೆಲ್ಸಿಯಸ್ ಹೆಚ್ಚಾಗುತ್ತದೆ. ಆದರೆ ಅಡ್ರಿನಲಿನ್ ಶಾಕ್ನಿಂದ ನಿಮಗೆ ಗೊತ್ತಾಗುವುದೇ ಇಲ್ಲ. ನಿಮ್ಮ ರೈಡಿಂಗ್ ಆರೋಗ್ಯಕರ ಹಾಗೂ ಸುರಕ್ಷಿತವಾಗಿರಬೇಕೆಂದರೆ ರೈಡ್ ಮುಂಚೆ ನಿಮ್ಮ ಬೆನ್ನು ಹಾಗೂ ಕತ್ತನ್ನು ಸ್ಟ್ರೆಚ್ ಮಾಡಿ. ಪ್ರತಿ ಮೂವತ್ತು ನಿಮಿಷಕ್ಕೊಮ್ಮೆ ನೀರನ್ನು ಕುಡಿಯಿರಿ. ಪ್ರಾಪರ್ ರೈಡಿಂಗ್ ಗೇರ್ ಧರಿಸಿ. ಹೆಲ್ಮೆಟ್, ಗ್ಲೌಸ್, ಪ್ರೊಟೆಕ್ಟರ್ ಇವು ಫ್ಯಾಷನ್ ಅಲ್ಲ, ಜೀವದ ಸುರಕ್ಷೆ. ಪ್ರತಿ ಗಂಟೆಯಲ್ಲಿ ಐದು ನಿಮಿಷ ಬ್ರೇಕ್ ತೆಗೆದುಕೊಳ್ಳಿ, ಏಕೆಂದರೆ ಕಣ್ಣು ಮತ್ತೆ ಜಾಯಿಂಟ್ಗಳಿಗೆ ವಿಶ್ರಾಂತಿ ಬೇಕಾಗಿರುತ್ತದೆ. ಸಿಗ್ನಲ್ಗಳಲ್ಲಿ ಡೀಪ್ ಬ್ರೀತಿಂಗ್ ಮಾಡಿ. ಆಮ್ಲಜನಕ ಮೆದುಳನ್ನು ಚುರುಕುಗೊಳಿಸುತ್ತದೆ. ಹೆವಿ ಊಟ ಮಾಡದೆ ರೈಡ್ ಮಾಡಿ. Smart Rider ಎಂದರೆ ಸುರಕ್ಷಿತ ರೈಡರ್. ರೈಡಿಂಗ್ ಅಂದರೆ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗೋದಲ್ಲ, ಅದು ಥ್ರಿಲ್ ಮತ್ತು ಥೆರಪಿಯ ನಡುವಿನ ಪ್ರಯಾಣ. ನೀವು ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡರೆ ಅದು ನಿಮ್ಮ ಮನಸ್ಸಿಗೆ ಔಷಧ. ಅದನ್ನು ನೀವು ತಪ್ಪಾಗಿ ಬಳಸಿದರೆ ಅದು ನಿಮ್ಮ ದೇಹಕ್ಕೆ ಅಪಾಯ. ಇಂತಹ ಕುತೂಹಲಕಾರಿ ವಿಷಯಗಳನ್ನು ತಿಳಿದುಕೊಳ್ಳಬೇಕಾದಲ್ಲಿ ನಮ್ಮ ಚಾನಲ್ ಅನ್ನು Subscribe ಮಾಡಿ, ಶೇರ್ ಮಾಡಿ, ಈ ಒಂದು ವಿಡಿಯೋದ ಅನುಭವವನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.